ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ನವೆಂಬರ್ 6, 2025ರಂದು ಮಕ್ಕಳ ಹಕ್ಕುಗಳ ಆಯೋಗದ ಅಧ್ಯಕ್ಷರಾದ ಶಶಿಧರ್ ಕೋಸುಂಬೆ ಚೆಲುವಾಂಬ ಮಕ್ಕಳ ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲಿಸಿ ನಂತರ ಮಾಧ್ಯಮದೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗದ ಸದಸ್ಯ ಡಾಕ್ಟರ್ ತಿಪ್ಪೇಸ್ವಾಮಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳಾದ ಡಾಕ್ಟರ್ ಕುಮಾರಸ್ವಾಮಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನೀವಾ?
ಏನ್ ಹೆಸರು?
ಇಲ್ಲ ಇಲ್ಲ, ಎಷ್ಟು ದಿನ ಆಯ್ತು ಬಂದು?
ಯಾಕೆ ಬಂದ್ರಪ್ಪ ಇಲ್ಲಿ? ಜ್ವರ ಇತ್ತಾ? Okay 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 okay.
ಎಷ್ಟು ದಿನ ಆಯ್ತು?
ಹಾ,
ಏನಾದ್ರು ಇಂಪ್ರೂವ್ಮೆಂಟ್ ಕಾಣಿಸ್ತಾ ಇದೆಯಾ?
ಯಾರಿಲ್ಲಿ HOD ಅವರೇ? ಹಾ, ಎಷ್ಟಿದ್ದಾರೆ ಇಲ್ಲಿ ಶ್ಯಾಮ್ ಮಕ್ಕಳು? ನಿಮ್ಗೆಲ್ಲ ಸಿಟಿಯಲ್ಲಿರ್ಬೇಕು ಅವು, ನಾವು ಹೇಳೋದಲ್ಲ. ಆಯ್ತು, ರಾಜ್ಯ ಜಿಲ್ಲೆಯಲ್ಲಿ ಒಟ್ಟಾರೆ ಶ್ಯಾಮ್ ಮಕ್ಕಳು ಎಷ್ಟು ಸಂಖ್ಯೆ?
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ ಮೇಡಮ್.
ಹಾ, ಹೇಳಿ.
ಎಷ್ಟಿದೆ ಈಗ ಇಲ್ಲಿ?
ಹಲೋ,
DD ನಿಮ್ಮ ವುಮೆನ್ ಚೈಲ್ಡ್ನವ್ರು ಯಾಕೆ ಬಂದಿಲ್ಲ?
ಹಾ ಹೇಳಿ ಸರ್, ಹೇಳಿ ಸರ್. ನಮಸ್ತೆ.
Women and child ನೀವಾ?
ನಾನು ಶಶಿಧರ್ ಕೋಸಂಬೆ ಅಂತ.
ನಿಮ್ಮಲ್ಲಿ ಎಷ್ಟಿದೆ ಸ್ಯಾಮ್?
ನಾನು
ಝೀರೋ.
ಹಿಂದೆ ಇರ್ಬೇಕಾ? ಫುಲ್ ಖುಷಿಯಾಗಿದೆ ಮಗು ಇಲ್ಲಿ ನೋಡಿ.
ನೀವು ಎಷ್ಟನೇ ಪಾಪ ಇದು?
ಹಾ, ಎಷ್ಟು ಶ್ಯಾಮ್ ಮಕ್ಕಳು ಬರ್ಲಿ, ಬೇಡ ಅಂತ ಹೇಳಲ್ಲ. ಸ್ಪೆಸಿಫಿಕ್ ಆಗಿ ಅಪೌಷ್ಟಿಕತೆಯಿಂದ ಬಳಲ್ತಕ್ಕಂಥ ತಕ್ಕಂಥ ವ್ಯವಸ್ಥೆನೆ ಅಪೌಷ್ಟಿಕ ಪುನಶ್ಚೇತನ. ಅದಕ್ಕಾಗಿ ಕಾರ್ಯನಿರ್ವಹಣೆ ಮಾಡಬೇಕು. ಬದಲಾಗಿ ನಿಮ್ಮಲ್ಲಿ OPD ತಂದಂತ ಮಕ್ಕಳಿಗೆ ಮಲಗಿಸೋದಲ್ಲ. ಆಶೀಶ್, ನಿಮ್ಮ ಟೀಮ್ ಏನ್ ಮಾಡುತ್ತೆ ಕೆಲಸ? ಇಲ್ಲ, ಇದು ಮುಂದುವರೆದ ಜಿಲ್ಲೆ. ನಮ್ಮ ಪೂರ್ತಿ ನಮ್ಮ ಹೈದರಾಬಾದ್ KARNATAKA ದಲ್ಲಿ ಸಹಿತ ಈ ತರ ಸ್ಥಿತಿ ಇಲ್ಲ. ಇಷ್ಟೆಲ್ಲ ವ್ಯವಸ್ಥೆ ಇದೆ, ಎಷ್ಟು ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಇದೆ, ಎಷ್ಟೆಲ್ಲ ಒಳ್ಳೆ ರೀತಿಯಿಂದ ಮಾಡಿದ್ರಿ. ಇದು ಮಕ್ಕಳ ಬಳಕೆಗೆ ಬರ್ಬೇಕಲ್ಲ.
ಮಕ್ಕಳೇ ಇಲ್ಲ. 91 ಮಕ್ಕಳಿದ್ದಾರೆ.
ಬಹಳ ನೀಟಾಗಿ ಇಟ್ಟಿದ್ದಾರೆ.
ಎಲ್ಲ ಇದರಲ್ಲಿ NICU
ಇದು ಕಟ್ಟಡ ನೀಟಾಗಿದೆ, ಇದು ಕಟ್ಟಡ ನೀಟಾಗಿದೆ, ವ್ಯವಸ್ಥೆ ಸರಿ ಇದೆ. ಮಕ್ಕಳಿಗೆ ಜನರಿಗೆ ಉಪಯೋಗ ಬರ್ಬೇಕಲ್ಲ.
ಈಗ ಪೀಡಿಯಾಟ್ರಿಕ್ ಕೇರ್ ಇದು ಯೂನಿಟ್ ಕಮ್ಮಿ ಇದೆಯಾ? ಅವ್ರನ್ನ ಇಲ್ಲಿ ಬೆಡ್ಸ್ ಕಮ್ಮಿ ಇದೆ.
ಇವರೇ ತಪ್ಪಾಗುತ್ತೆ ಅದು.
ಅಡ್ಮಿಷನ್ ಸ್ವಲ್ಪ ಜಾಸ್ತಿ.
ಈಗ ನಿಮ್ದು ಇವರೇ ಯಾರಪ್ಪ CDPO ಇದು DCPO ಮಕ್ಕಳು ಎಷ್ಟಿದ್ದಾರೆ ನಿಮ್ ಶ್ಯಾಮ್ ನಿಮ್ಮಲ್ಲಿ ನೀವು ಸರ್ವೆ ಮಾಡಿದ ಏನಾದ್ರು ಗೊತ್ತಿದೆನಾ?
ಇಲ್ಲ ಸರ್, ಅದು ವುಮೆನ್ ಚೈಲ್ಡ್ ಇಂದ ಇದು ಮಾಡಿದ್ದು.
ವುಮೆನ್ ಅಂಡ್ ಚೈಲ್ಡ್ ಅವ್ರು ಮಾಡ್ತಾರಲ್ಲ, ಅವ್ರಿಗೆ ನಾಳೆಗೆ ಒಂದು ಲೆಟರ್ ಹಾಕಪ್ಪ ನಾಳೆ. ಯಾಕೆ ಮಕ್ಕಳಿಗೆ ಇಲ್ಲಿ ರೆಫರ್ ಮಾಡ್ತಾ ಇಲ್ಲ, ಕಡ್ಡಾಯ ರೆಫರ್ ಮಾಡಬೇಕು.
ಈಗ ನೀವು 91 ಎಲ್ಲಿಂದ ಇಡೀ ಜಿಲ್ಲೆಯಲ್ಲಿ ಯಾರ ಕಡೆಯಿಂದ ಮಾಹಿತಿ ನಿಮಗೆ?
RBSK and CDP ಇದ್ರು ಸಹಿತ ಇಲ್ಲಿ ಮಕ್ಕಳಿಗೆ refer ಮಾಡಬೇಕು, ಇಲ್ಲಿ ಮಕ್ಕಳಿಗೆ ಅನುಕೂಲತೆ ಆಗ್ಬೇಕು, ಬರೀ ಇಟ್ಕೊಂಡು ಕೊಡೋದಲ್ಲ.
RBSK ಬರ್ತಾ ಇದೆಯಾ ಅಥವಾ ನಿಮ್ಮ ಕಡೆಯಿಂದ ಬರ್ತಾ ಇದೆಯಾ? RBSK Women and child department ಇಂದ ಸರ್, ಅವರಿಂದ ನಮಗೆ ಯಾವ ವುಮೆನ್ ಅಂಡ್ ಚೈಲ್ಡ್ ಇಂದ ಯಾವುದು ಇಲ್ಲ.
ಎಷ್ಟು ನೀಟಾಗಿ ವ್ಯವಸ್ಥೆ ಇದೆ, ಯಾವುದೂ ಇಲ್ಲ. DH ಅವರೇ, ತಾವು ಇವತ್ತು ಲೆಟರ್ ಬರಿಬೇಕು ವುಮೆನ್ ಅಂಡ್ ಚೈಲ್ಡ್ DD ಅವರಿಗೆ. 91 ಮಕ್ಕಳು ಸ್ಯಾಮ್ ಮಕ್ಕಳು ಇಟ್ಕೊಂಡು ಏನ್ ಮಾಡ್ತಾ ಇದ್ದಾರೆ ಅಂತ ಆಯೋಗದ ಅಧ್ಯಕ್ಷರು ಪ್ರಶ್ನೆ ಮಾಡಿದ್ದಾರೆ. ನಾಳೆಯಿಂದಲೇ ಪಾಳಿ ಆಧಾರದ ಮೇಲೆ 91 ಮಕ್ಕಳು ರೊಟೇಷನ್ ಮೇಲೆ ಮಕ್ಕಳಿಗೆ ದಾಖಲಾಗ್ತಕ್ಕಂಥ ಕೆಲಸ ಆಗಬೇಕು. ಏನಾದರೂ ವಿಳಂಬ ನೀತಿ ಅನುಸರಿಸಿದಲ್ಲಿ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗ ಸ್ವಯಂ ಪ್ರೇರಿತ ಪ್ರಕರಣ ದಾಖಲು ಮಾಡಿಕೊಳ್ಳುತ್ತೆ. RBSK officer and WCD DD ಅವರಿಗೆ ಸಮನ್ಸ್ ಜಾರಿ ಮಾಡಿ ಸೂಕ್ತ ಕ್ರಮಕ್ಕೆ ಆಯಾ ಇಲಾಖೆ ಮುಖ್ಯಸ್ಥರಿಗೆ ಶಿಫಾರಸು ಮಾಡ್ತೀವಿ. ಓಕೆ, ಕಿಚನ್ ರೂಮ್ ಎಲ್ಲಿದೆ ನಿಮ್ದು? ಸಾರು ಚಾರು ಯಾವ ಊರಮ್ಮ ನಿಮ್ದು? ಯಾವ
ಏನಕ್ಕೆ ಕರ್ಕೊಂಡ್ಬಂದಿದ್ದು?
ಏನು
ಎಷ್ಟು ದಿನ ಆಯ್ತು? ಈಗ ಓಕೆ.
ಇದು ಕೇಸ್ ಫೈಲ್ ಎಲ್ಲಿದೆ ಅವ್ರದ್ದು? ಈ ಮಗುವಿನ ಕೇಸ್ ಫೈಲ್
ಯಾರು ಪೀಡಿಯಾಟ್ರಿಷಿಯನ್?
ಏನ್ ಕೊಡ್ತಾರೆ ಇವ್ರಿಗೆ? ಏನ್ ತಿನ್ನಲ್ಲ ಊಟಕ್ಕೆ? ಏನ್ ಕೊಡ್ತಾ ಇದ್ದಾರೆ? ನಿಮಗೆ ಕೊಡ್ತಾ ಇದ್ದಾರಾ? ಮಗುವಿಗಿದೆ, ನಿಮಗೂ ಇದೆ. ಇವರೇ ನೀವು
ಸರ್, ಅಕೌಂಟ್ಸ್ ಎಟ್ಲಿಗೆ ಇಲ್ಲ ಸರ್, ಡಯಟ್ ಚಾರ್ಟ್ ಎಲ್ಲ ಡಯಟಿಷಿಯನ್.
ಡಯಟ್ ಟೆಸ್ಟ್ ಆದ್ಮೇಲೆ ಮಗುವಿಗೆ ಚಪಾತಿ ಅನ್ನ ಸಾಂಬಾರು ಕೊಟ್ರೆ ದೊಡ್ಡವರಿಗೆ ಕೊಡ್ಬೇಕು, ಅದು ಪಥ್ಯಾಹಾರ. ಚಿಕ್ಕ ಮಕ್ಕಳಿಗೆ ಶ್ಯಾಮ್ ಇದ್ರಲ್ಲ ದಾಖಲೆ ಮಾಡಿದ ಮೇಲೆ
ಅಲ್ಲಿ ಇಲ್ಲ ಸರ್, ಸ್ಯಾಮ್ ರಿಜಿಸ್ಟರ್ ಆಗಿಲ್ಲ ಸರ್.
ಶ್ಯಾಮ್ ರಿಜಿಸ್ಟರ್ ಆಗಿಲ್ಲ, ಇಲ್ಲೇ ಇದೆ ಅಲ್ಲ ಮತ್ತೆ ಮಗು.
ಅಲ್ಲಿ ಹೊರಗಡೆ ಬೆಡ್ಸ್ ಕಡಿಮೆ ಇರೋದ್ರಿಂದ ನಾವು ಇದು
ಇಲ್ಲ ಅಂತ ಇಲ್ಲಿಟ್ಟಿದ್ದಾರೆ.
ನಡ್ರಿ, ನಿಮ್ ಕಿಚನ್ ರೂಮ್ ಅಲ್ಲಿ ಏನಿದೆ ನೋಡೋಣ ನಡ್ರಿ.
ಮಾಡ್ಕೊಂಡು ಅಂದರೆ.
ಕಿಚನ್ ರೂಮ್ ನೋಡೋಣ ನಡ್ರಿ. ಮನೆ ಊರಿಸಿ ಎಷ್ಟು ದಿವಸ ಆಯ್ತ್ರಿ?
ಏನು ಮೆಟೀರಿಯಲ್ ಏನಿಲ್ವಲ್ರಿ? ಒಳ್ಳೆ ಕತೆ ಖಾಲಿ ಎಲ್ಲ. ಏನ್ ಸರ್, ಏನ್ ಮೆಟೀರಿಯಲ್ ಇಲ್ಲಲ್ಲ?
DH ಅವರೇ, ತಾವು ಈ ಕಂಟ್ರೋಲ್ ಬರಲ್ವಾ ನಿಮ್ಗೆ? ಇದು ಮೆಡಿಕಲ್ ಕಾಲೇಜ್ ಕಂಟ್ರೋಲಾ? ಹೌದಾ? ಮೆಡಿಕಲ್ ಸೂಪರಿಂಟೆಂಡೆಂಟ್ ನೀವು? ಯಾರು ಮೆಡಿಕಲ್ ಸೂಪರಿಂಟೆಂಡೆಂಟ್ ಇಲ್ಲಿ?
ಅಂದರೆ ಅವ್ರು ಮೀಟಿಂಗ್ ಹೋಗಿದ್ದೀವಿ, ಕಾಲ್ ಮಾಡ್ತಾರೆ.
ಬಟ್ HOD ಅವ್ರಿಗೆ ನಿಮಗೆ ಜವಾಬ್ದಾರಿ ಅಲ್ಲ, ನಿಮಗೇನಾದರೂ ಅವರು ಕೊಡ್ಸಿಲ್ವಾ?
ಸರ್, ಇಲ್ಲ, ಅದೇ ಇಂಡೆಂಟ್ ಹಾಕಿದ್ವಿ ಸರ್ ಅವ್ರಿಗೆ.
ನೀವು ಎಷ್ಟು ದಿವಸ ಆಯ್ತು ಇಂಡೆಂಟ್ ಹಾಕಿ?
28 ಹಾಕಿದ್ವಿ ಸರ್.
28 ಹಾಕಿದ್ರಿ. ಅಂದ್ರೆ ಇಂಡೆಂಟ್ ಬರೋವರೆಗೆ ಇಲ್ಲಿ ಮಕ್ಕಳು ಬೇಡ, ದವಸ ಧಾನ್ಯನೂ ಬೇಡ, ಏನ್ ಮಾಡೋದು ಇಲ್ಲ.
ಇಲ್ಲ ಸರ್, ಅವರು
ಮಾನ್ಯ ಮುಖ್ಯಮಂತ್ರಿಗಳ ಇದ್ದಂತ ಈ ಜಿಲ್ಲೆ ಇಡೀ ರಾಜ್ಯಕ್ಕೆ ಅವರು ಶ್ರಮಿಸ್ತಾ ಇದ್ದಾರೆ, ಒಳ್ಳೇದ್ ಮಾಡ್ತಾ ಇದ್ದಾರೆ.
ಇಲ್ಲ ಸರ್, ಡಿಪಾರ್ಟ್ಮೆಂಟಲ್ಲಿ ಓನ್ ಎಕ್ಸ್ಪೆನ್ಸಸ್ಸಲ್ಲಿ ತರಿಸ್ಕೊಂಡು ಇದು ಮಾಡ್ತಾ ಇದ್ದೀವಿ ಸರ್.
ಎಲ್ ಮಾಡ್ತಾ ಇದ್ರಿ? ಒಂದ್ ದಾಣಿ ಇಲ್ಲಲ್ರಿ.
ಅಲ್ಲ, ಈಗ ಯಾವ್ದೋ ಒಂದು ಮಗು ಬಂತು ಮಧ್ಯಾಹ್ನ 3 ಗಂಟೆಗೆ ಅಡ್ಮಿಷನ್ ಆಯ್ತು ಅಂದ್ರೆ ಏನು ಒಂದು ಸಣ್ಣ ಮೆಟೀರಿಯಲ್ ಸಮೇತ ಇಲ್ಲಲ್ಲ.
ಹಾ ಹಾ ಏನ್ ಅರ್ಥ? ಇದ್ರ ಮೇಲೆ ಗೊತ್ತಾಗುತ್ತೆ ನಿಮ್ಗೆ NRC ಯಾವ ರೀತಿ run ಆಗ್ತಾ ಇದೆ ಅಂತ.
NRC work ಆಗ್ತಾ ಇಲ್ಲ ಇಲ್ಲಿ.
ಹೇಗೆ DH ಅವರೇ, ಇವರಿಗೆ ಒಂದು ನೋಟಿಸ್ ಕೊಡ್ಬೇಕು. ಇದು ನಿಮ್ ಕಂಟ್ರೋಲ್ ಬರಲ್ವಾ?
ಇಲ್ಲ ಸರ್.
ಇವರು ಬರಲ್ಲ. RCHO.
Sir, ನಾವು ಇನ್ಫಾರ್ಮೇಶನ್ ಕೊಟ್ಟು ಲಾಸ್ಟ್ 2 months back ಇವರು ಫುಡ್ ಆಯೋಗವ್ರು ಬಂದಿದ್ರು ಸರ್. ಅಲ್ಲಿ ಸ್ವಲ್ಪ ನ್ಯೂನತೆ ಇತ್ತು ಅಂತ ಗೊತ್ತಾ ಹೇಳಿದ್ಮೇಲೆ ಅವರು.
ಹಾ, ಮಾಧ್ಯಮದ ಸ್ನೇಹಿತರ ಮುಖಾಂತರ ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಬಹಳ ಮುಂದುವರೆದಂಥ ಜಿಲ್ಲೆ. ಮತ್ತೆ ಈ ಒಂದು ಆಸ್ಪತ್ರೆಯಲ್ಲಿ NRC ಅಪೌಷ್ಟಿಕ ಮಕ್ಕಳ ಪುನಶ್ಚೇತನ ಘಟಕ 91 ಮಕ್ಕಳು ಇರ್ತಕ್ಕಂಥ ಈ ಜಿಲ್ಲೆಯಲ್ಲಿ ಇವರು ನಡೆಸಲಿಕ್ಕೆ ಪೂರ್ಣ ವಿಫಲರಾಗಿದ್ದಾರೆ. 3 ದಿನದಲ್ಲಿ ಯಾವ ರೀತಿ ಕ್ರಮ ತಗೋತಾ ಇದ್ದಾರೆ, ಏನ್ ಕ್ರಮ ತಗೊಂಡು ಮತ್ತೆ ಅದು ಪುನಾರಂಭ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಆಯೋಗ ವರದಿ ಕೊಡಬೇಕು. ವರದಿ ಕೊಡುವಲ್ಲಿ ಮತ್ತೆ ಇದು ಪುನಾರಂಭ ಮಾಡುವಲ್ಲಿ ಏನಾದರೂ ವಿಳಂಬ ನೀತಿ ಅನುಸರಿಸಿದರೆ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗವು ಸ್ವಯಂ ಪ್ರೇರಿತ ಪ್ರಕರಣ ದಾಖಲು ಮಾಡಿಕೊಂಡು ಈ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮಕ್ಕೆ ಶಿಫಾರಸು ಮಾಡ್ತಿದೆ. SNC ವಿಧಾನ ಇದೆ.
ಅಷ್ಟೊಂದು ಏನು ಮಾಡ್ತಿದ್ರಿ? ನಾವು ತೆಗಿಬೇಕಂದ್ರೆ ಎಲ್ಲ ಬರ್ತೀರಾ?
ಉಪಚಾರ ಮಾಡಬಹುದಾ? ಮಾಡಂಗಿಲ್ಲ. ಮತ್ತೆ ಹೇಗೆ ಮಾಡ್ತಾ ಇದ್ದೀರಿ?
ಅಲ್ಲೋದೆ ಇಲ್ಲೋದೆ.
ವಾಯ್
ಸರ್, ರೆಸಿಡೆನ್ಸಸ್ಗಳು ಬರುತ್ತೆ ಸರ್. ಸೊ ಇಲ್ಲ ಅನ್ನೋಕೆ ಬರಲ್ಲ ಇಲ್ಲಿ.
ಬರುತ್ತೆ, ನನಗೆ ವ್ಯವಸ್ಥೆ ಇದ್ಮೇಲೆ ಬರ್ತಾರೆ. ನಾವು ಮಾಡೋದು ಸೂಕ್ತನಾ ಅಂತ ನಾ ಅಷ್ಟು ಕೇಳ್ತಾ ಇದೀನಿ. ಬರ್ತಾರೆ ಹೋಗ್ತಾರೆ ಎಲ್ಲ.
ಇಲ್ಲ ಸರ್, NMC protocol ಪ್ರಕಾರ.
ಮಾಡ್ಬೇಕಾ?
ಇಲ್ಲ.
ಮತ್ತೆ ಮಾಡ್ತಾ ಇದಿರಲ್ಲ, ಏಕೆ ಮಾಡಬಾರ್ದು?
ಸರ್.
ಏಕೆ ಮಾಡಬಾರ್ದು? ಅನ್ಯಾಯ ಮಾಡಬಾರ್ದಲ್ಲ, ನಾವೆಲ್ಲ ಬುದ್ಧಿವಂತರಾಗಿ. ದಯವಿಟ್ಟು ಬುದ್ಧಿವಂತರು ನಾವೇ, ನೀವೆಲ್ಲರೂ ಬುದ್ಧಿವಂತರು. ವಿನಾಕಾರಣ ನಾವು ಈ ಥರ ಮಕ್ಕಳಿಗೆ ಅನ್ಯಾಯ ಮಾಡಿದ್ರೆ ನಮ್ಗೆ ದೇವರು ಕ್ಷಮೆ ಮಾಡಲ್ಲ. ಆಯೋಗ ಬಹಳ ಕಳವಳ ವ್ಯಕ್ತಪಡಿಸ್ತಾ ಇದೆ. ದಯವಿಟ್ಟು ಕೂಡಲೇ ಸರಿಪಡಿಸಿ. ಏನು ಯಾರಿಗೆ ಹೇಳ್ತಾರೆ ಗೊತ್ತಿಲ್ಲ ಅಂತ.
ಎಲ್ಲೋಗಿದ್ದಾರೆ ಇವತ್ತು?
ಸೂಪರಿಂಟೆಂಡೆಂಟ್
ಮೆಡಿಕಲ್ ಸೂಪರಿಂಟೆಂಡೆಂಟ್
ಸರ್, ಲೋಕಾಯುಕ್ತ ವಿಸಿಟ್ ಇದೆ.
ಅವ್ರು 6 ತಿಂಗಳಿಂದ ಕ್ಲೀನೇ ಆಗಿಲ್ಲ ಅಂದ್ರೆ ಹೆಂಗ್ ಕೆಲಸ ಮಾಡ್ತಾರ್ರಿ ಅವರು? ದುರ್ದೈವ ಸಂಗತಿ. ಆಯೋಗ ಬಹಳ ಬೇಸರ ವ್ಯಕ್ತಪಡಿಸ್ತಾ ಇದೆ. ಕೂಡಲೇ ಸರಿಪಡಿಸಲಿಕ್ಕೆ ಹೇಳಿ. ಆಸ್ ಎ DHO ಆಗಿ ತಾವು
ಏನ್ ಪತ್ರ ವ್ಯವಹಾರ ಮಾಡಿದಾರಾ ಇಲ್ಲಿ ಇದಕ್ಕೆಲ್ಲ ವಾರ್ಮರ್ಸು ಮತ್ತು ಅದಕ್ಕೆ?
ಆಯೋಗಕ್ಕೆ ವರದಿ ಕೊಡಿ, ಅದ್ರ ಮೇಲೆ ಮುಂದೆ ಆಯೋಗ. ಓಕೆ, thank you.
ಹತ್ರ ಏನಿದೆಯಲ್ಲ, it's a part of the government
ಇವಾಗೆ ಬರೋದಲ್ಲ, ಅದು routine ಇದೆ. ಅದು ಇವರು ಮಾಡ್ತಾ ಇಲ್ಲ ಅಷ್ಟೇ, ಮಾಡ್ಬೇಕು
sir. ಮಾಡಿದೀವಿ, ಅದು ಈ ಮಂತ್ ಖಾಲಿಯಾಗಿದೆ. ನಿನ್ನೆ ತಾನೇ we had a meeting.
ನೋಡಿ ಮೇಡಮ್ ಅವರೇ, ಅದು ಇವಾಗ ಖಾಲಿ ಆದ ತಕ್ಷಣ ತರ್ತಕ್ಕಂಥದ್ದಲ್ಲ.
ಮೇಡಮ್, ಅದು ಮೊದಲೇ ಏನ್ ಮಾಡ್ಬೇಕು, ಇಂಡೆಂಟ್ ಹಾಕೋಬೇಕು ಆರಂಭದಲ್ಲಿ ಖಾಲಿ ಹಾಕೋದು.
ಮೆಡಿಕಲ್ ಸೂಪರಿಂಟೆಂಡೆಂಟ್ ತಾವು ಅರ್ಥ ಮಾಡ್ಕೊಳ್ಬೇಕು, ದೊಡ್ಡ ಜವಾಬ್ದಾರಿ ಸ್ಥಾನ. ಇವತ್ತಿನ ದಿವಸ KARNATAKA ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗದ ವತಿಯಿಂದ ನಾನು, ನನ್ನ ಜೊತೆ ಡಾಕ್ಟರ್ ತಿಪ್ಪೇಸ್ವಾಮಿ ಅವರು ಇವತ್ತಿನ ದಿವಸ ಅಪೌಷ್ಟಿಕ ಮಕ್ಕಳ ಪುನಶ್ಚೇತನ ಘಟಕಕ್ಕೆ ಭೇಟಿ ನೀಡಿದ್ವಿ. ಬಹಳಷ್ಟು ಈ ಜಿಲ್ಲೆ ಬಗ್ಗೆ ಬಹಳಷ್ಟು ನಮಗೆ ಗೌರವ ಇತ್ತು. ಯಾಕಂದ್ರೆ ನಾವು ಬೀದರ್ ಭಾಗದವರು, ಹಿಂದುಳಿದ ಪ್ರದೇಶದವರಂತೆ. ಇಲ್ಲಿ ಬಂದು ನೋಡಿದಾಗ ನಮ್ಮ ಭಾಗನೇ ಬಹಳಷ್ಟು ಒಂಥರ ಈಗ ಮುಂದುವರಿತಾ ಇದೆ, ಮುಂದುವರಿದೆ ಅಂತ ಹೇಳಲಿಕ್ಕೆ ಬಹಳ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಬಹಳಷ್ಟು ವ್ಯವಸ್ಥೆ ಸರಿಯಾಗಿ ಮಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳ ತವರು ಕ್ಷೇತ್ರ ಆಗಿರೋದ್ರಿಂದ ವ್ಯವಸ್ಥೆ ಅಚ್ಚುಕಟ್ಟಾಗಿದೆ. ಆದರೆ 91 ಮಕ್ಕಳು ಇವತ್ತಿನ ದಿವಸ ಇಲ್ಲಿ ಅಪೌಷ್ಟಿಕತೆಯನ್ನು ಬಳಲ್ತಾ ಇದ್ದಾರೆ ಜಿಲ್ಲೆಯಲ್ಲಿ. ತಳಮಟ್ಟದಲ್ಲಿ ಕೆಲಸ ಕಾರ್ಯ ಮಾಡ್ತಕ್ಕಂಥ ಅಧಿಕಾರಿಗಳು ಬಹಳ ಸೂಕ್ಷ್ಮತೆ ಅರ್ಥಕೊಂಡು ಕೆಲಸ ಮಾಡಬೇಕಾಗುತ್ತೆ. ಮಕ್ಕಳ ಒಂದು ದೂರದೃಷ್ಟಿಯನ್ನು ಅವರ ಆರೋಗ್ಯದ ಹಿತದೃಷ್ಟಿ ಇಟ್ಕೊಂಡು ಮಾಡಬೇಕಾದಂಥದ್ದು ಅವರ ಜವಾಬ್ದಾರಿ. ಆದರೆ ಇಲ್ಲಿ 10 ಬೆಡ್ಗಳ ಈ ಒಂದು ಅಪೌಷ್ಟಿಕ ಪುನಶ್ಚೇತನ ಘಟಕದಲ್ಲಿ ಒಂದೂ ಮಗು ಸಹಿತ ದಾಖಲಾಗಿ ಇಲ್ಲ ಅಂದರೆ ಅವ್ರು ಯಾವ ರೀತಿ ಕೆಲಸ ಕಾರ್ಯಗಳು ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಅದರ ಮೇಲೆ ಗೊತ್ತಾಗ್ತಾ ಇದೆ. ಆಯೋಗ ಬಹಳಷ್ಟು ಕಳವಳ ವ್ಯಕ್ತಪಡಿಸ್ತಾ ಇದೆ. ಯಾಕಂದರೆ ವ್ಯವಸ್ಥೆ ಸರ್ಕಾರ ಇಷ್ಟೆಲ್ಲ ಕೊಟ್ಟಿದೆ, ಸರ್ಕಾರದಲ್ಲಿ ಯಾವುದೇ ರೀತಿ ಕೊಡೋದ್ರಲ್ಲಿ ಏನೂ ಇದು ಇಲ್ಲ, ದೋಷ ಇಲ್ಲ. ಸರ್ಕಾರ ಕೊಟ್ಟಂಥ ವ್ಯವಸ್ಥೆ ಇಟ್ಕೊಂಡಿದ್ದಾರೆ, ರನ್ ಮಾಡಬೇಕಲ್ಲ, ಅದು ಬಳಕೆ ಬರಬೇಕಲ್ಲ, ಮಕ್ಕಳಿಗೆ ಅದು ಜನರಿಗೆ ಉಪಯೋಗ ಬರಬೇಕಲ್ಲ, ಆ ಕೆಲಸ ಆಗ್ತಾ ಇಲ್ಲ. ಆಯೋಗ ಬಹಳ ಬೇಸರ ವ್ಯಕ್ತಪಡಿಸ್ತಾ ಇದೆ. ಇವತ್ತಿನ ದಿವಸ ನಾನು ಇಲ್ಲಿರ್ತಕ್ಕಂಥ DH ಅವರಿಗೆ, ಮೆಡಿಕಲ್ ಸೂಪರಿಂಟೆಂಡೆಂಟ್ HOD ಅವರಿಗೆ ಈಗ ಹೇಳಿದ್ದೇನೆ. ತಮ್ಮ ಮುಖಾಂತರ ಇಲ್ಲಿನ ಈ ಒಂದು ವೈದ್ಯಕೀಯ ಆಸ್ಪತ್ರೆ ನಿರ್ದೇಶಕರಿಗೆ ಏನು ಹೇಳಿ ಬಿಡ್ತಾ ಇದ್ದೇನೆ ಅಂದರೆ, 3 ದಿನದಲ್ಲಿ ಕೂಡಲೇ ಅದನ್ನು ಮತ್ತೆ ಪುನಾರಂಭ ಮಾಡುವ ಮೂಲಕ 91 ಮಕ್ಕಳಿಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕರು, DH ಅವರು ಮತ್ತು ನಿರ್ದೇಶಕರು ಜಂಟಿ ಸಭೆ ಮಾಡುವ ಮೂಲಕ ಪಾಳಿ ಆಧಾರದ ಮೇಲೆ 91 ಮಕ್ಕಳಿಗೆ ಅಪೌಷ್ಟಿಕತೆಯಿಂದ ಬಳಲ್ತಕ್ಕಂಥ ಮಕ್ಕಳಿಗೆ ಸಮಾಜದ ಮುಖ್ಯವಾಹಿನಿಗೆ ತರಲಿಕ್ಕೆ ಅವರೊಂದು ಪ್ಲ್ಯಾನ್ ಮಾಡಬೇಕು, ವರದಿ ಕೊಡಬೇಕು 3 ದಿನದಲ್ಲಿ. ವಿಳಂಬ ನೀತಿ ಏನಾದರೂ ಅನುಸರಿಸಿದ್ದಲ್ಲಿ ಆದಲ್ಲಿ KARNATAKA ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗ ಸ್ವಯಂ ಪ್ರೇರಿತ ಪ್ರಕರಣ ದಾಖಲು ಮಾಡಿಕೊಳ್ಳುತ್ತೆ. ಅವ್ರ ಮೇಲೆ ಸೂಕ್ತ ಕ್ರಮಕ್ಕೆ ಇಲಾಖೆಯ ಹಿರಿಯ ಅಧಿಕಾರಿಗಳು ಶಿಫಾರಸು ಮಾಡುತ್ತೆ ಅಂತ ಹೇಳಿ ಇಚ್ಛೆ ಪಡ್ತಾ ಇದ್ದೀನಿ.
ಸರ್, ಒಂದು ಅಪೌಷ್ಟಿಕ ಆಹಾರದ ವಿಚಾರವಾಗಿ ಇದು ಹೇಳಿದ್ರಲ್ಲ, ಒಂದು ಆಹಾರ ಸಾಮಗ್ರಿಗಳು ಕೂಡ ಇಲ್ಲ ಆ ಅಡುಗೆ ಮನೆಯಲ್ಲಿ, ಅವ್ರಿಗೆ ನೋಟಿಸ್ ಕೊಡ್ತೀರಿ ಅಂತ ಅನ್ನುವಂಥ ಮಾತು.
ಹೌದೌದು, ಅದನ್ನು ಗಮನಿಸಿದ್ದೆ. ಈಗಾಗಲೇ ಹೇಳಿದೆ, ನಮ್ಮ HOD ಅವರಿಗೆ ಹೇಳಿದ್ದೀನಿ, ತಮ್ಮ ಮೂಲಕನೂ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಒಬ್ಬ ಮುಖ್ಯಸ್ಥರಾದಂಥವ್ರು, HOD ಆದಂಥವ್ರು ಅದು ರನ್ ಮಾಡ್ತಕ್ಕಂಥ ಜವಾಬ್ದಾರಿ ಇದು ಅವ್ರದ್ದಾಗಿರುತ್ತೆ. ಅವ್ರದ್ದು ಆಗಿಲ್ಲ ನನ್ನ ಹಂತದಲ್ಲಿರ್ತಕ್ಕಂಥ ನಾನು ಪ್ರಯತ್ನ ಮಾಡಿದೆ ಅಂತಕ್ಕಂಥದ್ದು ಆಯೋಗಕ್ಕೆ ಗಮನಕ್ಕೆ ತರಬೇಕು, ಅವರು ಅದನ್ನು ತಂದಿಲ್ಲ. ಹೀಗಾಗಿ ಇಲ್ಲಿ ಇರ್ತಕ್ಕಂಥವ್ರು ಜವಾಬ್ದಾರಿ ತೊಗೊಂಡಂಥವ್ರು ಒಂದು ಕೀ ಆಗಿಲ್ಲ 6 ತಿಂಗಳಿಂದ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಯಾಕೆ ಈ ಬೇಜವಾಬ್ದಾರಿ? ಬಡ ಜನರಿಗಾಗಿ, ಬಡ ಮಕ್ಕಳಿಗಾಗಿ ಅವರು ಕಾಳಜಿ ವಹಿಸಬೇಕು. ಮತ್ತು ಒಂದು ದವಸ ಧಾನ್ಯ ಸಹಿತ ಈ ಒಂದು ಅಡುಗೆ ಮನೆಯಲ್ಲಿ, ಅಂದರೆ NRC ಯೂನಿಟ್ನ ಅಡುಗೆ ಮನೆಯಲ್ಲಿ ಇಲ್ಲದಿರೋದು ಬಹಳಷ್ಟು ಒಂದು ನೋವನ್ನುಂಟು ಮಾಡಿದೆ. ಅಂದರೆ ಈ ಒಂದು ಜಿಲ್ಲೆಯಲ್ಲಿ ನಾವು ನಿರೀಕ್ಷೆ ಈ ಥರ ಆಯೋಗ ಮಾಡಿರಲಿಲ್ಲ. ಅದಕ್ಕೆ ದಯವಿಟ್ಟು ತಮ್ಮೆಲ್ಲರಿಂದ ನಾನು ಇಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ, ಅದನ್ನು ಪುನಾರಂಭ ಮಾಡಬೇಕು. ಯಾವುದೇ ಕಾರಣಕ್ಕೂ ಬೇಜವಾಬ್ದಾರಿತನ ವರ್ತಿಸಬಾರ್ದು. ಅದೇ ರೀತಿಯಾಗಿ SNC units ಅಂತಿದೆ. ಇಲ್ಲಿ ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಬರ್ತಕ್ಕಂಥ ಮಕ್ಕಳು ಬಡವರ ಮಕ್ಕಳು, ಆ ಮಕ್ಕಳು, ಆ ತಾಯಂದಿರು, ಆ ಜನರಿಗೆ ನಾವು ಸೇವೆ ಕೊಡಬೇಕು, ಅದು ನಮ್ಮ ಧರ್ಮ.
ಸರ್, ಅಧಿಕಾರಿಗಳಿಗೆ ಎಷ್ಟು ಜನ ಮಕ್ಕಳಿದ್ದಾರೆ ಜಿಲ್ಲೆನಲ್ಲಿ ಅಂತ ಅನ್ನೋದೇ ಗೊತ್ತಿಲ್ಲ, ಅದನ್ನು ಕೂಡ ಬುಕ್ ತೆಗೆದು ನೋಡುವಂತ ಪರಿಸ್ಥಿತಿ ಇದೆ.
ಹಾಂ, ಅದನ್ನು ಬೇಸರ ಅಂತ ನಾನು ಹೇಳಿದೆ. ಅದು ಅವ್ರದ್ದು ಒಂದೇ ಒಂದು ಅಕ್ಷರ ತುಟಿ ಮೇಲೆ ಇರಬೇಕು ಅದು ಸಂಖ್ಯೆ ಅವರಿಗೆ, ಅದು ಮಹತ್ತರ ಜವಾಬ್ದಾರಿ ಅವ್ರದ್ದಿದೆ. ಅದ್ರ ಬಗ್ಗೆನೂ ಆಯೋಗ ಮೇಲಧಿಕಾರಿಗಳು ಸೂಕ್ತ ಕ್ರಮಕ್ಕೆ ಶಿಫಾರಸು ಮಾಡುತ್ತೆ. SNCನಲ್ಲಿ ವಾರ್ಮರ್ನಲ್ಲಿ ಒಂದು ಮಗುವಿಗೆ ಮಾತ್ರ ವೈದ್ಯಕೀಯ ಉಪಚಾರ ಮಾಡಬೇಕು. ಆದರೆ ಇಲ್ಲಿ ಎರಡೆರಡು ಮಕ್ಕಳಿಗೆ ಮಾಡ್ತಾ ಇದ್ದಾರೆ. ಒಂದು ಮಗುವಿನಿಂದ ಮತ್ತೊಂದು ಮಗುವಿಗೆ.
ಅಲ್ಲ, ಆ ಮಕ್ಕಳು ಅವಲ್ಲ ಸರ್.
ಹಾಂ,
ಅಲ್ಲ, ನೀವು ನೋಡಿದ್ರೆ ಆ ಮಕ್ಕಳು ಕೂಡ ಅಲ್ಲಿರುವಂಥವು ಅವಲ್ಲ.
ಇಲ್ಲ, ಆ ಮಕ್ಕಳಲ್ಲ, SNCU ಅಲ್ಲಿನ ಮಕ್ಕಳು ಕರೆಕ್ಟ್, ಆ ಮಕ್ಕಳು ಅಲ್ಲಿ ಇರ್ತಾರೆ.
SNC ಅವರಿಗೆ.
ಆಗುತ್ತೆ ಅಂತ ಸ್ವತಃ ಹೌದು, ವೈದ್ಯಕೀಯ ವ್ಯವಸ್ಥೆ ಇನ್ಫೆಕ್ಷನ್ ಆಗೇ ಆಗುತ್ತೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಅದಕ್ಕಾಗಿ ನಾನು ಅವ್ರಿಗೆ ಕೇಳಿದೆ. ಅದು ಸ್ವಲ್ಪ ಸರಿಯಾದ ಕ್ರಮ ಅಲ್ಲ, ಅದನ್ನು ಆಯೋಗ ಬಹಳ ಬೇಸರ ವ್ಯಕ್ತಪಡಿಸ್ತಾ ಇದೆ. ದಯವಿಟ್ಟು ವ್ಯವಸ್ಥೆ ಇದ್ದಂಥ ವ್ಯವಸ್ಥೆಯಲ್ಲಿ ಸರ್ಕಾರ ಕೊಟ್ಟಂಥ ಈ ಎಲ್ಲ ಸಕಲ ಸವಲತ್ತುಗಳನ್ನು, ಸಲಕರಣೆಗಳನ್ನು ಎಲ್ಲವನ್ನು ಬಳಸ್ಕೊಂಡು ಜನರಿಗೆ, ಮಕ್ಕಳಿಗೆ ಅವರು ವ್ಯವಸ್ಥೆ ಮಾಡಿಕೊಡ್ಬೇಕಂತಕ್ಕಂಥದ್ದು ಆಯೋಗ ಬಯಸ್ತದೆ. ಇದೇ ಥರ ಅವ್ರು ಏನಾದರೂ ಬೇಜವಾಬ್ದಾರಿತನ, ನಿರ್ಲಕ್ಷ್ಯತನ ಮುಂದುವರ್ಸಿದ್ದೇ ಆದಲ್ಲಿ ಆಯೋಗ ಇದನ್ನು ಸಹಿಸಿಕೊಳ್ಳಲ್ಲ. ಮುಂಬರ್ತಕ್ಕಂಥ ದಿನಗಳಲ್ಲಿ ಸೂಕ್ತ ಕ್ರಮಕ್ಕೆ ಆಯೋಗ ಶಿಫಾರಸು ಮಾಡುತ್ತೆ.
ಎಷ್ಟು ಹಣವನ್ನು ಖರ್ಚು ಮಾಡ್ತಾ ಇದ್ದಾರೆ ಸರ್ ಈ ಪೌಷ್ಟಿಕ ಮಕ್ಕಳ?
ಇಲ್ಲ, ಎಷ್ಟು ಹಣ ಖರ್ಚು ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಮ್ಮ ಹತ್ರ ಮಾಹಿತಿ ಇರಲ್ಲ. ಸರ್ಕಾರದ ಮತ್ತು ಇಲಾಖೆಗಳ ಕಾರ್ಯಕ್ರಮಗಳು ನಡೀತಾ ಇಲ್ಲ ಅನ್ನೋದ್ರ ಬಗ್ಗೆ ಆಯೋಗ ಮೇಲುಸ್ತುವಾರಿ ಮಾಡುತ್ತೆ. ಹೀಗಾಗಿ ಸರಿಯಾಗಿ ಮಾಡ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಆಯೋಗ ಗಮನಕ್ಕೆ ಬಂದಿದೆ. ಸರಿಯಾಗಿ ನಡೆಸೋ ರೀತಿಯಲ್ಲಿ ಆಯೋಗ ಕ್ರಮ ವಹಿಸಲಿದೆ.
ಅಲ್ಲ ಸರ್, ಯಾಕೆ ಆ ಪ್ರಶ್ನೆ ಕೇಳಿದೆ ಅಂತಂದ್ರೆ ಸರ್, ಈಗ ಮಕ್ಕಳೇ ಇಲ್ಲ, ಅದಕ್ಕೆ ಸುಮ್ಮನೆ ಬಿಲ್ ಮಾಡುವಂಥದ್ದು
ಹಾ ಹಾ ಹೌದು, ಈಗ ಅದ್ರ ಬಗ್ಗೆ ಇಲಾಖೆ ಅಧಿಕಾರಿಗಳು ಗಮನ ಹರಿಸಬೇಕು, ತನಿಖೆ ಮಾಡಬೇಕು. ಯಾರು ತಪ್ಪಿಸ್ತಿದ್ರೆ ಅಧಿಕಾರಿಗಳಿಗೆ ಅವ್ರ ಕ್ರಮ ತಗೋಬೇಕಂತ ಆಯೋಗ ಬಯಸುತ್ತೆ.
ಒಂದು ವರದಿ ತಗೊಳ್ಳೋಣ, ಇದ್ರನ್ನ ಮಾಹಿತಿಯನ್ನು ತಗೊಳ್ಳೋಣ.
ನಾವು ವರದಿ ತಗೊಳ್ತೀವಿ. ವರದಿಯಲ್ಲಿ ಏನಾದರೂ ಅವ್ರು ತಪ್ಪು ಮಾಡಿದನ್ನು ಕಂಡು ಬಂದರೆ ಸರ್ಕಾರಕ್ಕೆ ಶಿಫಾರಸು ಮಾಡ್ತೇವೆ.
ಇವಾಗ ಉದಾಹರಣೆಗೆ ಅಲ್ಲಿ ಮಗು ಅಡ್ಮಿಟ್ ಆಗೋ ಮಗುಗಿರ್ಬೋದು ಮತ್ತು ಆ ಮಗುವಿನ ಪೋಷಕರಿಗಿರ್ಬೋದು, ನರೇಗಾನಲ್ಲಿ ನಷ್ಟ ಪರಿಹಾರ ಭತ್ಯೆ ಕೊಡೋಕ್ಕೂ ಕೂಡ ಅವಕಾಶ ಇದೆ. 300 ಚಿಲ್ಲರೆ, ಹೌದಲ್ರಿ?
309 9.
309 ರೂಪಾಯಿ ಅಮೌಂಟ್ ಇದೆ ಒಬ್ಬ ಯಾರಿಗೆ, ಮಗುವಿನ ಪೋಷಕರಿಗೂ ಕೂಡ.
ಹೌದು.
ಬಹುಶಃ ಇಲ್ಲಿ mysuru ಜಿಲ್ಲೆಯಲ್ಲಿ ಹಾಡಿಯಲ್ಲಿರುವಂಥ ಮಕ್ಕಳು ಸಿಗೋದ್ರಿಂದ ಅಂತ ಪೋಷಕರನ್ನ ಮನವೊಲಿಸಿ ಕರ್ಕೊಂಬರಕ್ಕೆ ಸಾಧ್ಯ ಆಯಿತು ಅಂದರೆ ನಿಜವಾಗ್ಲೂ ಆ ಕುಟುಂಬಕ್ಕೂ ಕೂಡ ನಾವೇನು ಮಾಡ್ಬೋದು, ಆರ್ಥಿಕ ಸಹಾಯಕ ಕೂಡ ಕೊಡ್ಬೋದು. ಬಟ್ ದುರದೃಷ್ಟವಶಾತ್ ಒಂದು ಮಗು ಕೂಡ 10 ಬೆಡ್ ಇರುವಂಥ NRCನಲ್ಲಿ ಒಂದು ಮಗು ಇಲ್ಲದೆ ಇರೋದು ಭಾಳ ಬೇಸರದ ಸಂಗತಿ. 91 ಮಕ್ಕಳಿದ್ದಾರೆ ಎಲ್ಲಿ ಈ ಜಿಲ್ಲೆನಲ್ಲಿ ಇವ್ರ ಲೆಕ್ಕದ ಪ್ರಕಾರನೇ. ಬಟ್ ಈ ತಿಂಗಳು ಅಪ್ಡೇಟೆಡ್ ಅಲ್ಲ ಅದು, ಕಳೆದ ಒಂದು ತಿಂಗಳು ಹಿಂದದು. ಹಾಗಾಗಿ ಈ ತಿಂಗಳು ಅದು ಎಷ್ಟಾಗಿದೆ ನೋಡಬೇಕು. ಒಟ್ಟಾರೆ ಒಂದು ರೀತಿ ಇದು ಪರಿಪೂರ್ಣ ಕೆಲಸ ಮಾಡ್ತಾ ಇಲ್ಲ NRC ಅನ್ನೋದಂತೂ ಕ್ಲಾರಿಟಿ.
ಅಂದ್ರೆ
ಬಟ್ CM home turf sir ಇದು.
ಎಸ್,
ಆ ಕಾರ್ಯಕ್ರಮನೇ ಗೊತ್ತಿಲ್ವಾ ಅಂತ ಸರ್?
CM chief minister home turf ಅಲ್ಲೇ.
ಇಲ್ಲ ಇಲ್ಲ ನೋಡ್ರಿ, ಇಲ್ಲ ಬೋರ್ಡು ಸಮಸ್ಯೆ ಇದೆ.
ಅದೇ ಅದು ಸ್ವಲ್ಪ ಬೋರ್ಡೇನೋ ಸ್ವಲ್ಪ ಸಮಸ್ಯೆ ಇದೆ ಅವರು.
ಬೋರ್ಡ್ ನಾನು ಹೇಳಿದೆ, ಮಕ್ಕಳ ಅಪೌಷ್ಟಿಕ ಪುನಶ್ಚೇತನ ಘಟಕ ಅಂತ ಬರಿಬೇಕು. ಬಟ್ ಪುನರ್ವಸತಿ ಕೇಂದ್ರ ಅಂತ ಬರೆದಿದ್ದಾರೆ. ಪುನರ್ವಸತಿ ಕೇಂದ್ರ ಇದಲ್ಲ. ಪುನರ್ವಸತಿ ಕೇಂದ್ರ ಎಲ್ಲಿ ಬಳಸ್ಬೇಕು ಅನ್ನೋದು ಅವ್ರಿಗೆ ಗೊತ್ತಿಲ್ಲ ಅನ್ನಂಗಾಯ್ತು. ಅದನ್ನು ಸಹಿತ ನೋಡ್ರಿ, ಭಾಳ ಜ್ಞಾನವಂತರ ನಾಡಂತ ನಾವು ಅನ್ಕೊಂಡಿದ್ವಿ, ಬಟ್ ಯಾಕೋ ಅಜ್ಞಾನಿಗಳು ಜಾಸ್ತಿ ಇದ್ದಾರೆ ಅಂತ ಅನಿಸ್ತಾ ಇದೆ ಇವಾಗ.
ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೀರಾ ಸರ್ ಅವರ ತುಮಕೂರು ಜಿಲ್ಲೆ ಇದು?
100% ತರಿಸ್ತೀವಿ, ಮುಖ್ಯಮಂತ್ರಿಗಳ ಗಮನಕ್ಕೂ ತರ್ತೀವಿ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸರ್ಕಾರ ಇಲ್ಲಿ ವ್ಯವಸ್ಥೆ ಕೊಡೋದ್ರಲ್ಲಿ ಯಾವುದೇ ಸಹಿತ ಕಮ್ಮಿ ಮಾಡಿಲ್ಲ ಅಂತ ನಾವು ನೋಡಿದ್ರೆ ಕಾಣಿಸ್ತಾ ಇದೆ. ಇಲ್ಲಿ ಅಧಿಕಾರಿಗಳು ಕೆಲಸ ಮಾಡಬೇಕಾಗಿದೆ. ಹೀಗಾಗಿ ನಾವು ಮಾನ್ಯ ಮುಖ್ಯಮಂತ್ರಿಗಳು ಸಹಿತ ನಾವು ಸ್ವತಃ ಭೇಟಿಯಾಗಿ ಈ ವಿಷಯವನ್ನು ಗಮನಕ್ಕೆ ತರ ಪ್ರಯತ್ನ ಮಾಡ್ತೇವೆ.
ಬರೀ ನೋಟಿಸ್ ರಿಪೋರ್ಟ್ಸ್ಗಳಿಗೆ ಸೀಮಿತ ಆಗತ್ತಾ ಅಥವಾ ಏನಾದ್ರು ಇಂಪ್ಲಿಮೆಂಟ್ ಆಗತ್ತಾ ಪ್ರಾಪರ್ ಆಗಿ?
100% ಆಯೋಗ ಆ ಒಂದು ಒಳ್ಳೆಯ ರೀತಿಯಿಂದ ಮಕ್ಕಳಿಗೆ ಸಿಗಬೇಕಾದಂಥ ಸವಲತ್ತುಗಳು ಸಿಗೋ ರೀತಿಯಲ್ಲಿ ಎಲ್ಲ ರೀತಿಯ ಕ್ರಮಗಳನ್ನು ಆಯೋಗ ವಹಿಸುತ್ತೆ.
Okay sir, thank you sir.
Thank you.
Sir, ಇವಾಗ.
ಚಿಕ್ಕ ಚಿಕ್ಕ ಮಕ್ಕಳು ಜಾಸ್ತಿ ಆಸ್ಪತ್ರೆಯಲ್ಲಿ ಇರ್ತಾರೆ, ಈಗಷ್ಟೇ ಹುಟ್ಟಿರುವಂಥ ಮಕ್ಕಳು. ಸೊ ಬಾಣಂತಿಯರು ಇರುವಂಥ ವಾರ್ಡ್ನಲ್ಲೆಲ್ಲ ತೀರಾ ಹತ್ರದಲ್ಲಿ ಬೆಡ್ಗಳನ್ನು ಹಾಕಿ.
ಈಗಾಗಲೇ ಹೇಳ್ದಲ್ಲ, ಒಬ್ಬ ಮಹಿಳೆ ಅಥವಾ ಗರ್ಭಿಣಿ ಇರ್ಬೋದು ಅಥವಾ ಮಕ್ಕಳು ಇರ್ಬೋದು, ಮಕ್ಕಳಿಗೆ ನಾವು ಹೆಚ್ಚಿನ ಕಾಳಜಿ, ಮಹಿಳೆಯರ ಬಗ್ಗೆ ಗೌರವ ಇದೆ, ಅದು ದೊಡ್ಡ ನಮ್ಮ ಆಯೋಗಕ್ಕೆ ಮಿತಿಯಲ್ಲಂದ್ರೆ ನಮ್ಮ ಮಕ್ಕಳ ಬಗ್ಗೆ 18 ವರ್ಷ ಪೂರ್ಣಗೊಳ್ಳುವವರೆಗೆ ಇರುತ್ತೆ.
ಅಲ್ಲೂ ಕೂಡ ನವಜಾತ ಶಿಶುಗಳು.
ಹಾಗಾಗಿ ಎಲ್ಲೂ ಸಹಿತ ವೈದ್ಯಕೀಯ ವ್ಯವಸ್ಥೆಯಲ್ಲಿ ಒಬ್ಬರಿಂದ ಮತ್ತೊಬ್ಬರಿಗೆ ರೋಗ ಹರಡತಕ್ಕಂಥದ್ದು ಬಹಳಷ್ಟು ಚಾನ್ಸಸ್ ಇರುತ್ತೆ. ಅದನ್ನು ಗಮನದಲ್ಲಿಟ್ಕೊಂಡು ನಮ್ಮ ಮುಖ್ಯಸ್ಥರುಗಳು, ಇಲ್ಲಿನ ಕೆಲಸ ಮಾಡ್ತಕ್ಕಂಥ ಪ್ರತಿಯೊಬ್ಬ ಅಧಿಕಾರಿಗಳು ಗಮನ ಹರಿಸಿ ಜನರ ಆರೋಗ್ಯ ಕಾಪಾಡ್ತಕ್ಕಂಥ ಕೆಲಸ ಮಾಡ್ಬೇಕಂತ ಆಯೋಗ ಬಯಸುತ್ತೆ.
ಹೊರಗಡೆ ಕೂಡ ಸಾಕಷ್ಟು ಗಲೀಜಿದೆ, ಅದರಿಂದ ಕೂಡ ಮಕ್ಕಳ ಆರೋಗ್ಯದ ಮೇಲೆ ಪರಿಣಾಮ
100%.
ಬೀರುತ್ತೆ. ಸ್ವಚ್ಛತೆ ಮುಖ್ಯ. ಪ್ರತಿಯೊಂದು ಸ್ಥಳದಲ್ಲಿ ಎಷ್ಟು ಸ್ವಚ್ಛತೆ ಇರುತ್ತೋ ಅಷ್ಟು ಆರೋಗ್ಯ ಜೀವನ, ಆರೋಗ್ಯ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇದೆ.
ಬಹುಶಃ ಪೀಡಿಯಾಟ್ರಿಕ್ ವಾರ್ಡ್ದು ಜಾಗ ಇಲ್ಲ ಅನ್ನೋದಕ್ಕೆ NRCಗೆ ನೋಡಿ, ನಾವು ಹೋದಾಗಿದ್ದವ ಎರಡು NRC ಮಕ್ಕಳಲ್ಲ, ಅವು ಪೀಡಿಯಾಟ್ರಿಕ್ ಅಲ್ಲಿ ಇರ್ಬೋದಾದ ಮಕ್ಕಳನ್ನ ಇಲ್ಲಿಟ್ಟಿದ್ದಾರೆ.
ಹೀಗಾಗಿ ಹೌದು, ಎರಡು ಮಕ್ಕಳಲ್ಲ ಅಂದ್ರೆ ಕಂಜೆಸ್ಟೆಡ್ ಇದೆ ಅಂತ ಅರ್ಥ ಅಂತ ಅದು ಸರ್ಕಾರ ಇಲ್ಲ ಮಾನ್ಯ
ಅಂದ್ರೆ ಜಾಗ ಇಲ್ಲ ಅನ್ನೋದು ಒಂದು ಹೇಳ್ತಾ ಇದ್ದಾರೆ. ಬಹುಶಃ ಇಲ್ಲ, ಅದು ಸಮಸ್ಯೆ ಇರುತ್ತೆ.
ವಾಮರಲ್ಲಿ ಸರ್ ಇಬ್ಬರಿಬ್ಬರು ಇದ್ದಾರೆ.
ಮುಖ್ಯಮಂತ್ರಿ ಹೇಳಿದೆ ಇಲ್ಲ,
ವಾಮರ್ದು ಅದಿಲ್ವಾ ಅಂತ ಅನ್ಸುತ್ತೆ.
ಇಲ್ಲ ಅಂತ ಹೇಳಿದ್ರು, ಶಾರ್ಟೇಜ್ ಅಂತ ಹೇಳ್ತಾರೆ.
ವಾರ್ಮರ್ ನಾನು ಕೇಳಿದೆ, ನಮ್ದು HOD ಅವರಿಗೆ ಕೇಳಿದೆ. ನಮಸ್ತೆ, ತಾವು ಏನ್ ಮೇಡಮ್ ಅವರೇ, ತಮ್ದು ಕೀನೆ 6 ತಿಂಗಳಿಂದ ಆಗಿಲ್ವ ಅಂತಲ್ಲ?
ನಾನು ಸೂಪರ್ಡೆಂಟ್ ಸರ್. ಈಗ ಆಯಿತು ಸರ್, 3ನೇ ತಾರೀಕು ಬಂದಿದೆ.
ಹಾ ಹಾ ಹಾ
ನಿನ್ನೆ ಹೋಗಿ ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ಲೆವೆಲ್ 3 ತನಕ ಆಯಿತು. ಇವಾಗ ನೆಕ್ಸ್ಟ್ ಈಗ ಪ್ರೊಫೆಸರ್ ಅಂತ ಕೊಟ್ಟಿದ್ದಾರೆ, ಈಗ ಸೂಪರ್ಡೆಂಟ್ ಅಂತ ತೊಗೊಂಡು ಮಾಡ್ಕೊಳ್ಳೋದು ಸರ್ ಅಷ್ಟೇ.
ಹಾ ಹಾ ಇಲ್ಲ ಮೇಡಮ್ ಅವರೇ,
ಥರ್ಡ್ ಸರ್ 11 ಮಂತ್ಸಿಂದ ಟ್ರೈ ಮಾಡಿದ್ದೀನಿ ಸರ್. ಹೊಸ ಪ್ಯಾನ್ ಕಾರ್ಡು, ಹೊಸ ID, ತುಂಬ ಕಷ್ಟ ಇದೆ ಸರ್.
ತಾವು ಒಬ್ಬ ಮೆಡಿಕಲ್ ಸೂಪರಿಂಟೆಂಡೆಂಟ್ ಆಗಿ 11 ತಿಂಗಳಿಗೆ ನಿಮಗೆ ಬೇಕಾಗುತ್ತೆ ಅಂದಮೇಲೆ ನಿಮಗೆ ವ್ಯವಸ್ಥೆಯಲ್ಲಿ ಬರ್ತಕ್ಕಂಥ
ಹೌದು ಸರ್. ಸರ್ ಪ್ರೀವಿಯಸ್ MSCಗೆ 9 ಮಂತ್ಸಿಗೆ ಸಿಕ್ಕಿದೆ ಸರ್. ನೀವು ನಂಬ್ತೀರಾ ಬಿಡ್ತೀರಾ, ನನ್ನ ಓನ್ ಕೆಲಸಕ್ಕೂ ನಾನು ಇಷ್ಟು ಓಡಾಡಿಲ್ಲ. ನಿನ್ನೆನೂ ಮಧ್ಯಾಹ್ನ ಹೋಗಿ ಸಂಜೆ 5 ಗಂಟೆ ತನಕ ಇದ್ದು I spoke to joint director, ನಂಗೆ ಆಗಲೇಬೇಕಿದು ಅಂತ ಹೇಳಿ. Because ನಮ್ಮ ಪಿಡಿಯಾಟ್ರಿಕ್ಸ್ ಫಂಡ್ಸಿಂದನೇ ನಾವು ಇಷ್ಟು ತಿಂಗಳು ಕೆಲವೆಲ್ಲ ಸಾಮಾನೆಲ್ಲ ತರಿಸಿದ್ವಿ. ನಿನ್ನೆನೂ ಬಂದು ಮೀಟಿಂಗ್ ಮಾಡಿದ್ವಿ, ನಾನು ಕೈಯಿಂದನೇ ತರಿಸಿ ಮಾಡ್ಸೋಣ ಸುಮಾರು ಮಾಡಿದ್ದೀವಿ.
ನೀವು ಕೈಯಿಂದ ತರಿಸಿದ್ರು ಸರ್ಕಾರ ತರಿಸಿದ್ರು ಆಯೋಗ ಕೇಳಲ್ಲ. ಆಯೋಗ ಮಕ್ಕಳಿಗೆ ಸಿಗಬೇಕಾದಂಥ ಸವಲತ್ತುಗಳು ಸಿಗ್ತಾ ಇದಾವೋ ಇಲ್ಲ ಅದು ಗಮನ.
ಹೌದು ಹೌದು ಸರ್, ಹೌದು ಸರ್.
ಆದರೆ ರಾಜ್ಯದ ಎಲ್ಲ ಜಿಲ್ಲೆಗಳಿಗೆ ನಾವು ಹೋಗಿ ಬಂದಿದ್ದೀವಿ. ಈ ಥರದ NRC ತಮ್ಗೆ ಎಲ್ಲೂ ನೋಡಿಲ್ಲ, ಎಂದೆಲ್ಲೂ ನೋಡಿಲ್ಲ.
ಕಿಚನ್ ರೂಮಲ್ಲಿ ಎಲ್ಲ ಖಾಲಿ ಅಂದ್ರೆ ಈಗ ಒಂದ್ ಮಗು
ಕಿಚನ್ ಪೂರ್ತಿ ಇನ್ನೊಂದು
ಸರ್ ನಿನ್ನೆ ಮಾತಾಡಿದ್ರು ಸರ್ ಲಾಸ್ಟ್.
ಬಂತು ಈಗ ಅಡ್ಮಿಷನ್, ಈಗ ಹೇಳಿದ ಅಡ್ಮಿಟ್ ಆಯ್ತು ಅಂದ್ರೆ ಏನ್ ತರ್ತೀರಿ, ಯಾವಾಗ ತರ್ತೀರಿ?
ಇಲ್ಲ ಇಲ್ಲ, ಅದು ನಿನ್ನೆ ತಾನೇ ಮಾತಾಡಿದ್ರು, ನಿನ್ನೆ ತಾನೇ ಮಾತಾಡಿದ್ರು ಸರ್.
ಆಗಲ್ಲ. ಇದು ತುಂಬಾ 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 ಇದು ಬಹಳಷ್ಟು ಮಕ್ಕಳಿಗೆ ಮಾಡ್ತಕ್ಕಂಥ ದೊಡ್ಡ ಅನ್ಯಾಯ.
ಇಲ್ಲ ಸರ್, ಅದು NHM funds ನಮ್ಮ RCHO
ಸ್ಪಷ್ಟವಾಗಿ ಆಯೋಗ ಹೇಳ್ತಾ ಇದೆ ನೋಡಿ,
ಈಗ ಒಂದ್ ಕೆಲಸ ಮಾಡಿ ಮೇಡಮ್, ಈಗ
ಆಫೀಸರ್ ಇದ್ದಾರೆ.
ಆಯೋಗ ಹೇಳ್ತಾ ಇದೆ,
ಡಿಸ್ಕಷನ್ ಮಾಡೋ ಪ್ಲೇಸ್ ಅಲ್ಲ ಇದು.
ಆಯ್ತು.
ತಾವು ದಯವಿಟ್ಟು
ನಿಮ್ದು ಸುಮೋಟೋ ಕೇಸ್ ಮಾಡ್ಕೊಳ್ತೀವಿ, ನೀವು ಕಮಿಷನ್ ಸಂಪೂರ್ಣ ವರದಿ ಕೊಡಿ, ಏನೇನಾಗ್ತಾ ಇದೆ ಸೋಫಾರ್ ಏನು ಇದೆಲ್ಲ ಕ್ಲಿಯರ್ ಮಾಡಿ, ಆಮೇಲೆ ವರದಿ ಕೊಡಿ.
ವರದಿ ಕೊಡಿ, 3 ದಿವಸದಲ್ಲಿ ವರದಿ ಕೊಡಿ, ಯಾವುದೇ ಕಾರಣಕ್ಕೂ ವಿಳಂಬ ಮಾಡಬಾರ್ದು.
DCP ಅವರಿಗೆ ಎಲ್ಲ ನೀವು ಕೂಡ ಇವ್ರದ್ದೊಂದು ವರದಿ ತರಿಸ್ಕೊಳ್ಳಿ, ಫಾಲೋಅಪ್ ಮಾಡಿ.
ತಮ್ಮ ವಿಷಯಕ್ಕೆ ವಿಳಂಬ ಅನುಸರಿಸಿದ್ರೆ ಸೂಕ್ತ
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ಶ್ರೀಗರಿ.
ಶ್ರೀಗರಿ ನಿಮ್ಮ ಮನದಾಳದ ಗರಿ.